ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
Still searching for right property to invest which gives you return on investment high and has every legal thing? This is for you. Chelur New Town. ಎಲ್ಲರಿಗೂ ನಮಸ್ಕಾರ. ಈ ಚೇಳೂರ್ ನ್ಯೂ ಟೌನ್ ಅನ್ನು ಅಭಿವೃದ್ಧಿಪಡಿಸಿದವರು ಮೂನ್ ಸ್ಟಾರ್ ಬಿಲ್ಡರ್ಸ್. ಇಪ್ಪತ್ತೇಳು ಎಕರೆನಲ್ಲಿ ಉಪಸ್ಥಿತವಾಗಿರುವ ಮಾಸ್ಟರ್ ಪ್ಲಾನ್ ಟೌನ್ಶಿಪ್ ಗ್ರೀನ್ ಜಿಲ್ಲಾ ಅಧಿಕಾರಿಗಳಿಂದ ಭೂ ಪರಿವರ್ತನೆ, ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದನೆ ಪಡೆದಿರುವ ನಿವೇಶನಗಳು, ಎ ಖಾತಾ ಹೊಂದಿರುವ ಖಾಲಿ ನಿವೇಶನಗಳು ಉಪಸ್ಥಿತವಾಗಿದೆ ಹಾಗೂ ಬ್ಯಾಂಕ್ನಲ್ಲಿ ಲೋನ್ ಸುಲಭವಾಗಿ ಸಿಗುವ ದಾಖಲೆಗಳು ಕೂಡ ಸಿಗುತ್ತದೆ. With twenty four seven security, well laid footpaths with every. Please visit ಮಾಡಿ ನಮ್ಮ head office Moon Star Builders, Chintamani, ಅಥವಾ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ D M property for brochure. Property ತಗೊಳ್ಳಕ್ಕೆ wait ಮಾಡಬೇಡಿ, ಪ್ರಾಪರ್ಟಿ ತಗೊಳ್ಳಿ, ಮತ್ತೆ ವೇಟ್ ಮಾಡಿ.
ಯಗವಕೋಟೆ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಜುಂಜನಹಳ್ಳಿ ಸಿ ವಿ ವೆಂಕಟರಮಣಪ್ಪ ಹಾಗೂ ಉಪಾಧ್ಯಕ್ಷರಾಗಿ ನಾರಾಯಣಸ್ವಾಮಿ ಪಿಎಂ ರವರು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ತಿಳಿಸಿದ್ದಾರೆ. ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ ಯಗವಕೋಟೆ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಒಟ್ಟು ಹನ್ನೆರಡು ಜನ ನಿರ್ದೇಶಕರಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ನಿರ್ದೇಶಕರುಗಳ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಆರು ಜನ ಎನ್ಡಿಎ ಬೆಂಬಲಿತ ಹಾಗೂ ಆರು ಜನ ಕಾಂಗ್ರೆಸ್ ಪಕ್ಷ ಬೆಂಬಲಿತ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದರು. ಬುಧವಾರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಎನ್ಡಿಎ ಬೆಂಬಲಿತ ಅಭ್ಯರ್ಥಿಗಳಾಗಿ ಅಧ್ಯಕ್ಷ ಸ್ಥಾನಕ್ಕೆ ಜುಂಜನಹಳ್ಳಿ ಸಿ ವಿ ವೆಂಕಟರಮಣಪ್ಪ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಾರಾಯಣಸ್ವಾಮಿ ಪಿಎಂ ರವರು ಸ್ಪರ್ಧೆ ಮಾಡಿದ್ದು, ಕಾಂಗ್ರೆಸ್ ಪಕ್ಷ ಬೆಂಬಲಿತ ಅಭ್ಯರ್ಥಿಗಳಾಗಿ ಅಧ್ಯಕ್ಷ ಸ್ಥಾನಕ್ಕೆ ಆನಂದ ರೆಡ್ಡಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಲಕ್ಷ್ಮಣ್ ರೆಡ್ಡಿರವರು ಸ್ಪರ್ಧೆ ಮಾಡಿದ್ದರು. ಚುನಾವಣೆಯ ಮತ ಎಣಿಕೆಯಲ್ಲಿ ಎನ್ಡಿಎ ಬೆಂಬಲಿತ ಅಭ್ಯರ್ಥಿಗಳಿಗೆ ಏಳು ಮತಗಳು ಹಾಗೂ ಕಾಂಗ್ರೆಸ್ ಪಕ್ಷ ಬೆಂಬಲಿತ ಅಭ್ಯರ್ಥಿಗಳಿಗೆ ಐದು ಮತಗಳು ಬಿದ್ದಿದ್ದು, ಒಂದು ಮತ ತಿರಸ್ಕೃತವಾಗಿದೆ. ಏಳು ಮತಗಳನ್ನು ಪಡೆದ ಎನ್ಡಿಎ ಬೆಂಬಲಿತ ಸಿ ವಿ ವೆಂಕಟರಮಣಪ್ಪ ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ನಾರಾಯಣಸ್ವಾಮಿ ಪಿಎಂ ರವರನ್ನು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿಗಳು ತಿಳಿಸಿದ್ದಾರೆ. ಇನ್ನು ಚುನಾವಣೆಯಲ್ಲಿ ಎನ್ಡಿಎ ಬೆಂಬಲಿತ ಅಭ್ಯರ್ಥಿಗಳು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗುತ್ತಿದ್ದಂತೆ ಎನ್ಡಿಎ ಬೆಂಬಲಿತ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಂಘದ ನಿರ್ದೇಶಕರಾದ ಎಂ ಜಯಪ್ರಕಾಶ್, ನಾಗರಾಜ್, ಶ್ರೀರಾಮಪ್ಪ, ಆಂಜಮ್ಮ, ತುಳಸಮ್ಮ, ಮುಖಂಡರಾದ ಯಗವಕೋಟೆ ಸುಮಂತ್, ಲಕ್ಷ್ಮಣ್ ರೆಡ್ಡಿ, ದಿನಮಿಂದಲ್ಲಿ ಆನಂದ್ ರೆಡ್ಡಿ, ಕೊಂಡವೆನಕಪಲ್ಲಿ ಹರೀಶ್, ಬೈರಾರೆಡ್ಡಿ, ವೆಂಕಟೇಶ್, ಮಂಜುನಾಥ್, ರಮೇಶ್, ವಿಶ್ವನಾಥ್ ರೆಡ್ಡಿ, ಪುಲ್ಗುಂಡ್ಲಲ್ಲಿ ಅಶೋಕ್, ಕೋನಪ್ಪ, ಕೊತ್ತೊಡ್ಡಿ ಆನಂದ್ ರೆಡ್ಡಿ, ನರಸಿಂಹಪ್ಪ ಕಲ್ಚೇರ್ಲು, ರವಿ, ಅಶ್ವಥ್ ರೆಡ್ಡಿ, ಎರ್ರೈಗರಳ್ಳಿ ಮನೋಹರ್, ಶ್ರೀರಾಮ್, ಟಿ ಶಿವಾರೆಡ್ಡಿ, ವೆಂಕಟರೆಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹೋದ ಇಪ್ಪತ್ತೆಂಟನೇ ತಾರೀಕರಂದು ಯಗವಕೋಟೆ ವ್ಯವಸಾಯ ಸಹಕಾರ ಸಂಘದ ಚುನಾವಣೆ ನಡೆದು, ಚುನಾವಣೆಯಲ್ಲಿ ನಾವು ಎನ್ ಡಿ ಎ ಅಭ್ಯರ್ಥಿಗಳಾಗಿ ಏ- ಏಳು ಜನ ಗೆದ್ದಿರ್ತೀವಿ, ಆರು. ಮತ್ತು ಇವತ್ತಿನ ಅಧ್ಯಕ್ಷರ ಚುನಾವಣೆಯಲ್ಲಿ ನಮಗೆ ಸಹಕರಿಸಿದ ಸಿ ವಿ ವೆಂಕಟರಮಣಪ್ಪ ಅವರ ಅನ್ನು ನಾವು ಸೇರಿಸ್ಕೊಂಡು ಏಳು ಜನ ಆಗಿದ್ದೀವಿ. ಇವತ್ತು ಸಿ ವಿ ವೆಂಕಟರಮಣಪ್ಪನವರನ್ನು ನಾವು ಅಧ್ಯಕ್ಷನಾಗಿ ಆಯ್ಕೆ ಮಾಡಿ, ಉಪಾಧ್ಯಕ್ಷನಾಗಿ ನಾರಾಯಣ ಸ್ವಾಮಿಯವರನ್ನು ಆಯ್ಕೆ ಮಾಡಲಾಗಿದೆ. ಇವತ್ತು ಸೊಸೈಟಿಗೆ ಆ, ನಾವು ನಮಗೆ ಕಳೆದ ಹತ್ತು ವರ್ಷಗಳಿಂದ ನಾವು ಇಲ್ಲದೇ ಇರುವಂಥ ಸೊಸೈಟಿನ ಇವತ್ತು ಗೆದ್ದು ಹ್ಮ್, ಗೆದ್ದಿದ್ದೀವಿ.
సహకారంతో నేను అధ్యక్షుడైనాను అని చెప్పాను.
అందరి సహకారంతో నేను అధ్యక్షుడైనాను.
సంఘం ಯಾವ ಥರ ಅಭಿವೃದ್ಧಿ చేస్తారు?
బాగానే చేస్తాం.
బాగానే చేస్తాం.
ಮೊದಲನೇ ಬಾರಿಗೆ ಸದಸ್ಯರೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ನಾವು ಹತ್ತು ವರ್ಷಗಳಿಂದ ಹಿಂದೆ ಕಳ್ಕೊಂಡಿದ್ದ ಸೊಸೈಟಿಯನ್ನು ಈ ಈ ದಿನ ನಾವು ಜೈಲ್ ಜಯಶಾಲರಾಗಿದ್ದೀವಿ. ಇನ್ನು ಮುಂದೆ ಸೊಸೈಟಿ ಸಂಘವನ್ನು ನಾವು ಅಭಿವೃದ್ಧಿಯತ್ತ ಕೊಂಡೊಯ್ಯುತ್ತ ಎಲ್ಲರ ಸಹಕಾರದೊಂದಿಗೆ ಮುನ್ನಡ್ಕೊಂಡು ಹೋಗ್ತೀವಿ.
ಸರ್ಕಲ್, ಚಿಂತಾಮಣಿ. ಡಾಕ್ಟರ್ ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿ ಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು. ಡಿಸೈನರ್ಸ್, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿ ವಿ ಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. ಯು ಪಿ ವಿ ಸಿ ಮತ್ತು ಸಾಪಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು, ಮತ್ತೊಂದು ಏಳು ಸೊನ್ನೆ ಎರಡು ಆರು ಆರು ಎಂಟು ಎಂಟು ಸೊನ್ನೆ ಏಳು ಆರು, ಮಗದೊಂದು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎಂಟು.